ನೋಡಿ, ಸರ್ಕಾರದವರು ನ್ಯಾಷನಲ್ ಹೈವೇ ಇದು, ಒಂದು ಗುಂಡಿ ಮುಚ್ಚಕ್ಕೆ ಏಕ್ತಿ ಇಲ್ಲ ಅವರು.
ಅದೇ ರೋಡ್ ಹಳ್ಳ ಇದೆ, ಅದರಿಂದ ಅವ್ರು ಬ್ರೇಕ್ ಹೊಡೆದ್ರು, ನಮ್ಮ ಗಾಡಿ ಇದು ಮಾಡಲಿಲ್ಲ, ಅವಾಯ್ಡ್ ಮಾಡೋಕೆ ಹೋದ್ವಿ, ಟಚ್ ಆಯಿತು.
ಅವಾಯ್ಡ್ ಮಾಡಕ್ ಹೋದ್ರು ಅವರು, ಬ್ರೇಕ್ ಹೊಡೆದ್ರು.
ಈ ರೋಡ್ ಹಳ್ಳ ಬಿದ್ದಿದ್ದರಿಂದನೇ ಇದಾಗಿದೆ.
ಅವರು ಹಳ್ಳ ಇದೆ ಅಂದ್ಬಿಟ್ಟು ಸ್ಲೋ ಮಾಡಿದ್ದಾರೆ ನಮ್ಮ ಡ್ರೈವರು.
ನೇನ್
ಹಿಂದ್ಗಡೆಯಿಂದ ಬಂದು ಟ್ಯಾಂಕರ್ ಅನ್ನು ಹೊಡೆದು ಟ್ಯಾಂಕರ್ ಹೋಗಿ ಡೀಸೆಲ್ ಟ್ಯಾಂಕರು ಅಲ್ಲಿ ಹೋಗಿ ದಬಾಕೊಂಡಿದೆ ಅದು.
ಏನ್ ಟ್ಯಾಂಕರ್?
ಹೈವೇ ಮಾಡ್ತಾರೆ, ಮಾಡಿದ್ರು ಗುಂಡಿಗಳು ಬಿದ್ದಾಗ ಏನು ಮಾಡಕ್ ಆಗಲ್ಲ. ಮೂರ್ ಮೂರ್ನಾಲ್ಕು ತಿಂಗಳಾಯ್ತು. ನಾವು ಡ್ರೈವರೇ, ಹೈವೇ ಮೇಂಟೆನೆನ್ಸ್ ಯಾರು ಮಾಡ್ತಾ ಇಲ್ಲ.
ಆ, ಇದು ಗ್ಯಾರಂಟಿಗಳು ಕೊಟ್ಬಿಟ್ಟು ಮ್- ಒಂದು ಗುಂಡಿ ಮುಚ್ಚಕ್ಕೆ ಏಕ್ತಿ ಇಲ್ಲ ಅವ್ರಿಗೆ.
ಜನ ಸಾಯ್ತವ್ರೆ ಆಕ್ಸಿಡೆಂಟ್ ಆಗಿ.
ಜನಗಳು ಆಕ್ಸಿಡೆಂಟ್ ಆಗಿ ಸಾಯ್ತಾ, ಇದು ಇಲ್ಲಿ ಆಲ್ರೆಡಿ ಮೂರ್ ಸರಿ ಆಗಿದೆ.
ಅದು ಈ ಹೈವೇ ರೋಡ್ನಲ್ಲಿ ಇವರು ಈ ಥರ ಮೇಂಟೆನೆನ್ಸ್ ಮಾಡದೆ ಹೋದ್ರೆ ಆಕ್ಸಿಡೆಂಟ್ಗಳು ಆಗ್ತಾನೆ ಇರ್ತದೆ, ಕೇಸ್ಗಳು ಆಗ್ತಾ ಇರ್ತದೆ, ಸಾಯೋರು ಸಾಯ್ತಾ ಇರ್ತಾರೆ, ಅವ್ರ ಪಾಡ್ಗೆ ಅವ್ರು ಟ್ಯಾಕ್ಸ್ ಕಟ್ಸ್ಕೊಳ್ತಾ ಇರ್ತಾರೆ.
ಇನ್ಸಿಡೆಂಟ್ ಏನಂದ್ರೆ ಸರ್, ಈ ಕಡೆಯಿಂದ ಗಾಡಿ ಬತ್ತಿತ್ತು, ಆ ಕಡೆಯಿಂದ ಬತ್ತು, ಏನ್ ಮಾಡಿದ್ರೆ ನೀವು ಹಳ್ಳ ಅಂದ್ಬಿಟ್ಟದೆ ಇವ್ರಿಗೆ ಗೊತ್ತಿಲ್ಲ. ಸಡನ್ ಬ್ರೇಕ್ ಹೊಡೆದ್ರು ಗಾಡಿ ಬಂದು ಆಪೋಸಿಟ್ ಹೊಡೀತು.
ಪಕ್ಕದಲ್ಲೇ diesel tank, ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ, I T C factory ಇದೆ.
Diesel tank, I T C forest
ಹಾ, ಫಾರೆಸ್ಟ್ ಏನಾರ ಅನಾಹುತ ಆಗಿ ಏನಾರ ಒಂದು ಚೂರು ಬೆಂಕಿ, ಹಾ ಬೆಂಕಿಯನ್ನ ಕತ್ಕೊಂಡಿದೆ, ಇಡೀ ನಮ್ಮ ಮೈಸೂರಿಗೆ ಕೆಟ್ಟ ಹೆಸರು ಬರ್ತಿತ್ತು.
ಇಪ್ಪತ್ತೆರಡು ಸಾವಿರ ಲೀಟರ್ ಇದೆ ಡೀಸೆಲ್.
ಈಗೊಂದು ಅರ್ಧ ಗಂಟೆ ಆಯ್ತು ಸರ್. ಅದು ಅಲ್ಲಿ ರೋಡು ಗುಂಡಿ ಬಿದ್ದಿದೆ, ಅದರಿಂದ ಮುಂದೆ ಬರೋ ಗಾಡಿಯವರು ಬ್ರೇಕ್ ಮುಂದೆ ಗಾಡಿ ಬ ಬ್ರೇಕ್ ಹೊಡೆದ್ರು, ಸಡನ್ ಬ್ರೇಕ್ ಹೊಡೆದ್ರು ಗುಂಡಿಗೋಸ್ಕರ ಅವಾಯ್ಡ್ ಮಾಡೋಕ್ಕೆ.
ಓಕೆ, ಆಪೆ ಗಾಡಿ. ಸಡನ್ ಬ್ರೇಕು.
ನಾನು ಹಿಂದೆ ಇದ್ದೆ, ಬ್ರೇಕ್ ಹೊಡೆದೆ, ನಮ್ಮ ಗಾಡಿ ಇದಾಗಲಿಲ್ಲ, ಅದಕ್ಕೆ ಟಚ್ ಆಗಿ ಇದಾಯಿತು. ಸ್ವಲ್ಪ ಅವ್ರದ್ದು ಏನೋ ನೋಡಿಲ್ಲ ಸರ್, ನಮಗೆ ಏನು ನಮ್ಮ ಗಾಡಿ ಸುಮ್ಮ ತುಂಬ ಇದಾಗಿದೆ ಸರ್.
ಆ ಡ್ರೈವರ್ ಎಲ್ಲ
ಡೀಸೆಲ್ ಗಾಡಿ ಮಂಗಳೂರಿನ ಇಪ್ಪತ್ತೆರಡು ಸಾವಿರ. ಅದೇ ರೋಡ್ ಹಳ್ಳ ಇದೆ, ಅದರಿಂದ ಅವ್ರು ಬ್ರೇಕ್ ಹೊಡೆದ್ರು, ನಮ್ಮ ಗಾಡಿ ಇದು ಮಾಡಲಿಲ್ಲ, ಅವಾಯ್ಡ್ ಮಾಡೋಕೆ ಹೋದ್ವಿ, ಟಚ್ ಆಯಿತು.
ಅವಾಯ್ಡ್ ಮಾಡಕ್ ಹೋದ್ರು ಅವರು, ಬ್ರೇಕ್ ಹೊಡೆದ್ರು.
ಇತ್ತು ಸರ್ ಸ್ವಲ್ಪ, ಆದ್ರೂ ಸಡನ್ ಬ್ರೇಕ್ ಹೊಡಿಬೇಕಾದ್ರೆ ಹೇಗೆ ಇದು ಮಾಡೋಕೆ? ಟನ್ನೇಜ್ ಏನಿಲ್ಲ ಸರ್, ಮಾಮೂಲಿ ಟನ್ನೇಜು. ನಮ್ಮದೇನು ಫಾಸ್ಟ್ ಹೋಗಂಗಿಲ್ಲ ಗಾಡಿ ಜಾಸ್ತಿ.
ಎಷ್ಟು ಸ್ಪೀಡ್ ಇರುತ್ತೆ?
ನಮ್ಮದು ಏನಿದ್ರು ಇಲ್ಲಿ ಏನು ಇಲ್ಲ ಸರ್, ಒಂದು ಮೂವತ್ತೈದು ನಲ್ವತ್ತು ಅಷ್ಟು ಅಷ್ಟೇ ಅಷ್ಟೇ ಇದ್ದಿದ್ದು. ನಮ್ಮದು ಲಿಮಿಟ್ ಇರೋದು ಐವತ್ತು ಐವತ್ತೈದು ಅಷ್ಟೇ, ಅದ್ರ ಮೇಲೆ ಹೋಗಂಗಿಲ್ಲ ನಮಗೆ, ಇದೇ ಇಲ್ಲ. ಈ ರೋಡು ಹಳ್ಳ ಬಿದ್ದಿದ್ದರಿಂದನೇ ಇದಾಗಿದೆ. ಟ್ಯಾಂಕ್ ಓಪನ್ ಆಗಿಲ್ಲ, ಸೈಡಿಂದೆಲ್ಲ ಹೋಗ್ತಾ ಇದೆ ಸರ್. ಹಾಂ, ಬಂದಿದೆ ಬಂದಿದ್ದಾರೆ ಸರ್, ಪೊಲೀಸ್ನವ್ರು ಬಂದಿದ್ದಾರೆ, ಫೈರ್ ಇಂಜಿನ್ ಬಂದಿದೆ, ಇದು ಸ್ಕ್ರೀನ್ ಬರ್ತಾ ಇದೆ.
ಶಾಮಿಯಾನ ಗಾಡಿ ಇದು ಗೋಣಿಕೊಪ್ಪಯಿಂದ ಬರ್ತಾ ಇತ್ತು.
ಓಕೆ ಓಕೆ,
ಅವರು ಹಳ್ಳ ಇದೆ ಅಂದ್ಬಿಟ್ಟು ಸ್ಲೋ ಮಾಡಿದ್ದಾರೆ ನಮ್ಮ ಡ್ರೈವರು.
ನೇನ್
ಹಿಂದ್ಗಡೆಯಿಂದ ಬಂದು ಟ್ಯಾಂಕರ್ ಅನ್ನು ಹೊಡೆದು ಟ್ಯಾಂಕರ್ ಹೋಗಿ ಡೀಸೆಲ್ ಟ್ಯಾಂಕರು ಅಲ್ಲಿ ಹೋಗಿ ದಬಾಕೊಂಡಿದೆ ಅದು.
ಏನ್ ಟ್ಯಾಂಕರ್? ಹಾಂ ಹಾಂ
ಈ ನಮ್ಮ ಹುಡುಗರಿಗೂ ಇಲ್ಲಿ ಇದ್ದು ಇಬ್ಬರು ಇದ್ರು ಹುಡುಗರು ಗಾಡೀಲಿ, ಅವ್ರಿಗೊಂದು ಸ್ವಲ್ಪ ತರ್ಚಿ ಪರ್ಚಿ ಏಟಾಗಿದೆ ಅಷ್ಟೇ.
ಹಾಂ ಅಂದ್ರೆ ಯಾವುದೇ ರೀತಿ ಪ್ರಾಣಹಾನಿ ಆಗಿಲ್ಲ ಅದೃಷ್ಟವಶಾತ್.
ಯಾರು ಯಾರಿಂದ ಪ್ರಾಣಹಾನಿ ಏನೂ ಆಗಿಲ್ಲ ಅದೃಷ್ಟವಶಾತ್.
ಬಟ್ ಏನ್
ಅದು ನಮಗೆ ಗೊತ್ತಿಲ್ಲ ಸರ್. ಅದು ಅವ್ರು ಬಂದಿದ್ದಾರೆ, ಈಗ ಪೊಲೀಸ್ನವ್ರು ಬಂದಿದ್ದಾರೆ, ಫೈರ್ ಇಂಜಿನ್ ಅವ್ರು ಬಂದಿದ್ದಾರೆ, ಅದೇನು ಅದನ್ನ ಎಲ್ಲ ಕ್ಲಿಯರ್ ಮಾಡ್ತಾರೆ, ಅವ್ರು ಮಾಡ್ಕೊಳ್ತಾರೆ ಸರ್.
ಇಷ್ಟೊಂದೆಲ್ಲ ರೋಡ್, ಈಗ ಒಂದು ಫ್ಯಾಮಿಲಿ ಇತ್ತು, ಒಂದು ಕಾರ್ ಇತ್ತು.
ಸರ್ ನಾನು ಲಾಸ್ಟ್ ವೀಕು ನಾನು ಕಾರಲ್ಲಿ ಬಂದು ನಾನೊಂದ್ಸರಿ ಕಾರ್ ಬಿಟ್ಟಿದ್ದೀನಿ ದಡಾರ್ ದಡಾರ್ ಅಂತ.
ತೋರಿಸಿ ಸರ್ ಒಂಚೂರು,
ಹೈವೇ ರೋಡ್ನಲ್ಲಿ ಈ ಥರ ಇದ್ರೆ ಎಷ್ಟಿದೆ ನೋಡಿ, ಅರ್ಧ ಅಡಿ ಹಳ್ಳ ಇದೆ.
ತೋರಿಸಿ ಸರ್.
ಅದು ಈ ಹೈವೇ ರೋಡ್ನಲ್ಲಿ ಇವರು ಈ ಥರ ಮೇಂಟೆನೆನ್ಸ್ ಮಾಡದೆ ಹೋದ್ರೆ ಆಕ್ಸಿಡೆಂಟ್ಗಳು ಆಗ್ತಾನೆ ಇರ್ತದೆ. ರೋಡ್ ಕ್ಲಿಯರ್ ಮಾಡದೆ ಹೋದ್ರೆ ಇದೇ ಥರ ಆಕ್ಸಿಡೆಂಟ್ಗಳು ಆಗ್ತಾ ಇರ್ತದೆ, ಕೇಸ್ಗಳು ಆಗ್ತಾ ಇರ್ತದೆ, ಸಾಯೋರು ಸಾಯ್ತಾ ಇರ್ತಾರೆ, ಅವ್ರ ಪಾಡ್ಗೆ ಅವ್ರು ಟ್ಯಾಕ್ಸ್ ಕಟ್ಸ್ಕೊಳ್ತಾ ಇರ್ತಾರೆ ಅಷ್ಟೇ, ಇನ್ನೇನು ಆಗಲ್ಲ.
ಪ್ರಾಬ್ಲಮ್ ಏನಿಲ್ಲ ರೋಡ್ದು ಮತ್ತೆ ವೆಹಿಕಲ್ದು ಇದಾಗಕ್ಕೆ ಗುಂಡಿ ಇದೆಲ್ಲ ಆಗಿಲ್ಲ. ಒಂದು ಇದಾಗಿ ಹೈವೇ ಮಾಡ್ತಾರೆ, ಮಾಡಿದ್ರು ಗುಂಡಿಗಳು ಬಿದ್ದಾಗ ಏನು ಮಾಡಕ್ ಆಗಲ್ಲ, ಅವ್ರು ಮಾಡಿಲ್ಲ. ಇದು ಆಲೆ ಮೂರ್ ಮೂರ್ ಮೂರ್ನಾಲ್ಕು ತಿಂಗಳಾಯ್ತು.
ಈ ತರ ಎಲ್ಲ ಆಗಿ ಹೈವೇ ಎಲ್ಲ ಅವ್ರು ಮಾಡಲ್ವಾ ರೋಡ್ ಮೇಂಟೆನೆನ್ಸ್?
ಹಾ, ನಾವು ಡ್ರೈವರೇ, ಹೈವೇ ಮೇಂಟೆನೆನ್ಸ್ ಯಾರು ಮಾಡ್ತಾ ಇಲ್ಲ. ಹಾಗಾಗಿ ಹೈವೇ ಮೇಂಟೆನೆನ್ಸ್ ಯಾರು ಅವರೇ ಅವ್ರು ಖುದ್ದಾಗಿ ಇದ್ ಮಾಡ್ಬೇಕು.
ಒಂದ್ ಹಳ್ಳ ಇಲ್ಲ,
ಪೂರ್ತಿ ಹಳ್ಳ ಐತೆ, ಪೂರ್ತಿ ಹಳ್ಳ ಐತೆ. ಮೂರ್ನಾಲ್ಕು ತಿಂಗಳಾಯ್ತು ಬಿದ್ದು ಇದು ಎಲ್ಲ. ಇದು ಕಾಮನ್ಕೊಪ್ಲು ಇಲ್ವಲ್ಲ, I T C opposite, I T C opposite ಬರೋದು. ಹಂಗಾಗಿ ಯಾರು ಮೇನ್ ಅವ್ರು ಯಾರು ಮಾತಾಡಿ ಇದು ಮಾಡಿ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಪದೇ ಪದೇ ಆಯ್ತಾ ಇದೆ ಸರ್, ಪದೇ ಪದೇ ಆಯ್ತೈತೆ. ಹಾ, ಹಂಗಾಗಿ ಎಲ್ಲ ವ್ಯವಸ್ಥೆ ಮಾಡಬೇಕು. ಈ ಕಡೆ ಬಂದ್ರೆ ಲೆಫ್ಟ್ ಲೆಫ್ಟ್ಗೆ ನೀರ್ ತುಂಬ್ಕತ್ತದೆ, ಫುಲ್ಲು ಫುಲ್ ನೀರ್ ತುಂಬ್ಕತ್ತದೆ. ಇಲ್ಲಿಂದ ಅಲ್ಲಿವರೆಗೆ ನೀರ್ ತುಂಬ್ಕತ್ತದೆ. ಹಾ, I T C opposite, I T C opposite full ನೀರ್ ತುಂಬ್ಕತ್ತದೆ. ಈ ಕಡೆ ಬಂದ್ರೆ ಹಳ್ಳ. ಇನ್ಸಿಡೆಂಟ್ ಏನಂದ್ರೆ ಸರ್, ಈ ಕಡೆಯಿಂದ ಗಾಡಿ ಬತ್ತಿತ್ತು, ಆ ಕಡೆಯಿಂದ ಬತ್ತು. ಏನ್ ಮಾಡಿದ್ರೆ ನೀವು ಹಳ್ಳ ಅಂದ್ಬಿಟ್ಟದೆ ಇವ್ರಿಗೆ ಗೊತ್ತಿಲ್ಲ. ಸಡನ್ ಬ್ರೇಕ್ ಹೊಡೆದ್ರು ಗಾಡಿ ಬಂದು ಆಪೋಸಿಟ್ ಹೊಡೀತು. ಡೀಸೆಲ್ ಗಾಡಿ, ಟ್ಯಾಂಕರ್ ಟ್ಯಾಂಕರ್ ಗಾಡಿ ಆಗಿಲ್ಲ. ಆಗಿದ್ರೆ ಎಷ್ಟು ಅವ್ರು ಇಲ್ಲಿ ಎಷ್ಟು ಜನ ಇದ್ರು, ಆ ಗಾಡಿಲಿ ಎಷ್ಟು ಜನ ಇದ್ರು ಯಾರಿಗೂ ಗೊತ್ತಿಲ್ಲ. ಡ್ರೈವರ್ಗೆ ಸೇಫ್ಟಿ ಇಲ್ಲ ಸರ್ ಈ ರೋಡ್. ತಿಂಗಳು ನಾಲ್ಕೈದು ತಿಂಗಳು ನಮ್ಮೂರು ಚಿಕ್ಕಾಡ್ನಳ್ಳಿಲೂ ಡಿವೈಡರ್ ಹಾಕಿ ಅಂದಿದ್ದೀವಿ, ಡಿವೈಡರ್ ಹಾಕಿಲ್ಲ. ಅಲ್ಲೂ ನಾಲ್ಕೈದು ಆಕ್ಸಿಡೆಂಟು ಐದಾರು ವರ್ಷದಿಂದ ನಾಲ್ಕು ಸ್ಕೂಟ್ರವರು ಬಿದ್ದಾರೆ. ನಮ್ಮೂರು ಇಲ್ಲಿಂದ ಎರಡು ಕಿಲೋಮೀಟ್ರು, ಅಲ್ಲಿಂದ ಇದನ್ನಾಗಿ ನಾಲ್ಕೈದು ಆಕ್ಸಿಡೆಂಟ್ ಆಗೈತೆ. ಈಗ ಮಾತ್ರ ಒಂದು ಇದು ಮಡ್ಗವ್ರು ಅಷ್ಟೇ ಜಾಲರಿನ, ಹಂಗಾಗೈತೆ ವ್ಯವಸ್ಥೆ.
ಮಾಮೂಲಿ ಸಾಮಾನ್ಯ ಐಟಮ್ ಇತ್ತು. ಗೋಣಿಕೊಪ್ಪಯಿಂದ ನಮ್ಮ ಮೈಸೂರು ಬರ್ತಾ ಇದ್ದೆ. ನಾನು ನಾರ್ಮಲ್ ಸ್ಪೀಡಲ್ಲಿದ್ದೆ. ಅವ್ನು ಬಂದು ಬಂದಂಗೆ ಗುಂಡಿ ಅಂದ್ಬಿಟ್ಟು ಸ್ಲೋ ಮಾಡಿದೆ ಸ್ವಲ್ಪ. ಅವ್ನು ಬಂದು ಬಂದಂಗೆ ಹಿಂದೆ ಹೊಡೆದಿರೋದು ಡೀಸೆಲ್ ಟ್ಯಾಂಕ್. ಸರ್, ಹಳ್ಳ ಇರೋದೇ ಪ್ರಾಬ್ಲಮ್ ಇದೆ. ಹಳ್ಳ ಇದ್ಮೇಲೆ ನಾವು ಸ್ಲೋ ಮಾಡಲೇಬೇಕಲ್ವಾ, ಬ್ರೇಕ್ ಹೊಡಿಲೇಬೇಕು. ಸ್ವಲ್ಪ ಸ್ಲೋ ಮಾಡಿದೆ, ಹಂಗೂ ಬಂದು ಹೊಡೆದ. ನಾವು ಐವತ್ತರ ಮೇಲೆ ದಾಟಲ್ಲ ಸರ್ ನೈಟ್. ಅಲ್ಲ, ನಾವು ಸ್ಪೀಡಲ್ಲೇ ಹೊಡೆಯಲ್ವಲ್ಲ ಸರ್ ನೈಟ್ ಟೈಮಲ್ಲಿ ಗಾಡಿನ. ಸ್ಪೀಡಲ್ಲಿ ಬಂದಿದ್ರೆ ಈ ಟೈಮಲ್ಲಿ ಉಳಿತಿತ್ತಿಲ್ಲ ಸರ್. ಬ್ರೇಕು ಅಂತಂದ್ರೆ ಈಗ ನಾವು ಅಲ್ಲಿಂದ ಬರ್ತೀವಿ, ಐವತ್ತರಲ್ಲೇ ನಾವು ಬರ್ತಾ ಇರ್ಬೇಕಾದ್ರೆ ನಮ್ಮ ಹುಡುಗರು ಇದಾನೆ ಇದೊಬ್ಬ, ಅವ್ನು ಕೇಳ್ಕೊಳ್ಳಿ, ಐವತ್ತರ ಮೇಲೆ ದಾಟೇ ಇಲ್ಲ. ನಾನು ನಾರ್ಮಲ್ ಬರೋದು ಬರ್ತಾ ಇದ್ದೆ. ಈಗ ಬಂದ್ಮೇಲೆ ಅವನು ಎಷ್ಟು ಸ್ಪೀಡ್ ಅಂತ ನನಗೇನು ಗೊತ್ತಾಗುತ್ತೆ. ನಾ ರೈಟ್ ಸೈಡಲ್ಲಿ ಮಾಮೂಲಿ ಬರೋದು ಬರ್ತಾ ಇದ್ದೆ, ಅವ್ನು ಹಿಂದೆ ಯಾವ ಸ್ಪೀಡಲ್ಲಿ ಇದ್ದಾನೆ ಅಂತ ನಾನು ಸರ್ ತುಂಬಾ ಸಲ ಓಡಾಡಿದ್ದೀನಿ. ಈಗ ನಾನು ಮಾಮೂಲಿ ಸ್ಪೀಡಲ್ಲಿ ಬರ್ತಾ ಇದ್ದ ನನಗೆ ಹಿಂದೆ ಗೊತ್ತಾಗಲ್ಲ. ನನ್ನ ಪಾಡ್ಗೆ ನಾನು ಬರ್ತಾ ಇದ್ದೆ, ಅವ್ನು ಹೊಡೆದಿರೋದು.
ಮೊನ್ನೆನೂ ಹಿಂಗೆ ಆಗಿತ್ತು, ಜಲ್ಲಿ ಹಾಕ್ತಾಯಿದ್ರು. ಜಲ್ಲಿ ಹಾಕಿ ಎಲ್ಲ ಫೀಡಲ್ಲಿ ಬರ್ತಾ ಇರುವಾಗ ಭಾನುವಾರ ಫುಲ್ಲು ಬಿರಕ್ ಹೊಡ್ಕ ಹೊಡ್ಕೊಂಡು ನಿಧಾನಕ್ಕೆ ಹೋಯ್ತಾಯಿದ್ರು. ಮೊನ್ನೆನೂ ಒಂದು ಆಗೋದು, ಹೆಂಗೋ ಕಂಟ್ರೋಲ್ ಮಾಡ್ಕೊಂಡು ಹೋಗೋರ. ಇಲ್ಲಿ ಜಲ್ಲಿ ಹಾಕ್ತಿರುವಾಗ ಮೊನ್ನೆ ಇದು ಮಳೆ ಬಂದು ಕಂಟ್ರೋಲ್ ಆಗಿ ಸಿಕ್ ಫುಲ್ಲು ನೀರು ನಿಂತ್ಕ. ಮಳೆ ಬಂದ್ರೆ ಆ ಕಡೆ ಈ ಕಡೆ ನೀರು ನಿಂತ್ಕ. ಇಲ್ಲ ಇಲ್ಲ ಹೈವೇನೆ, ಎನ್ ಎಚ್ ಅಂದಮೇಲೆ ಹೈವೇನೆ. ಈಗ ಹೋಯ್ತಾ ಇರ್ತೀವಿ, ನಮ್ಗೆ ಇಂಚಾರ್ಜ್ ಬರ್ತಾ ಇರೋ ಗಾಡಿಗಳು ಯಾವ ಫಾಸ್ಟಲ್ಲಿ ಬರ್ತಾರೆ ಅಂತ ನಮ್ಗೆ ಗೊತ್ತಾಗಿರಲ್ಲ. ಈಗ ಹಳ್ಳ ಮುಚ್ಚಿದ್ದರಿಂದ ನಾವು ಸೇಫ್ಟಿ ಆಗಿರ್ತೀವಿ.
ಹಳ್ಳ ಮುಚ್ಚಲಿಲ್ಲ ಅಂದ್ರೆ ಅಂದ್ರೆ ಇಲ್ಲಿ ಇರೋದೆಲ್ಲ ಅನ್ನ ಇದಾಗ್ಬೋದು. ಎಷ್ಟು ಜನ ಸತ್ತೋಗಿದ್ದಾರೆ ಏನಾಗೋದು ಅಂತ ಗೊತ್ತಾಗೋದಿಲ್ಲ. ಅಂದ್ರೆ ಈಗ ಈಗ ಆಗಿರೋದ್ರಲ್ಲಿ ಅನ್ನೋದು ಇಲ್ಲೇ ಇಲ್ವಲ್ಲ. ಹಾ, ಇಲ್ಲಿ ಹೊಸ್ಕಮುಖ.
ಇದೇ ರೋಡಲ್ಲಿ ನಾನು ಬರ್ಬೇಕಾದ್ರೆ ಆಂಬುಲೆನ್ಸ್ ಒಂದ್ ಸ್ವಲ್ಪ ಮುಂದೆ ಹೋಗ್ತೀನಿ, ನಂಗೆ ಡ್ಯೂಟಿ ಟೈಮ್ ಆಗಿತ್ತು, ಒಂದ್ ಸ್ವಲ್ಪ ಬ- ಬರ್ತಾ ಇದೆ ಹಿಂದೆಡೆ ಟೂ ವೀಲರ್ ಅಲ್ಲಿ. ಇದೇ ಹಂಸು ಇಲ್ಲಿ ದೊಡ್ಡ ಗುಂಡಿ ಇತ್ತು ಇಲ್ಲಿ. ನಾನು ಆಂಬುಲೆನ್ಸ್ ಮುಂದೆ ಹೋಯ್ತಲ್ಲ ಅಂದ್ಬಿಟ್ಟು ನಾನು ನೋಡ್ಲಿಲ್ಲ, ಆ ಕಡೆ ಈ ಕಡೆ ವೀಲಲ್ಲಿ ಹೋಯ್ತು. ಮಧ್ಯದಲ್ಲಿ ನಾನು ಮೇನ್ ರೋಡ್ ಚೆನ್ನಾಗೈತೆ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಬಿಟ್ಟ ತಕ್ಷಣ ಇಷ್ಟು ಹೈಟ್ ಆರ್ಬಿಡ್ತು ಗಾಡಿನೇ, ನಂದು ನನ್ನ ಬೈಕು. ಹಾ, ಇಷ್ಟೆತ್ರ ಆರ್ಬಿಟ್ಟು ಸೀಟೇ ಕಳ್ಕೊಬಿಡ್ತು. ನಾನು ನಾನು ಗಾಡಿ ಬಿಡ್ಲಿಲ್ಲ, ಶೇಕ್ ಆಗೋಯ್ತು ಹಿಂಗೆ. ಹೋಗ್ಬಿಟ್ಟು ಇನ್ನೇನು ಆ ಕಡೆ ರೋಡ್ ಬಿಡ್ಬೇಕಾಯ್ತು, ಇಲ್ಲ ಆ ಕಡೆ ರೋಡ್ ಹೋಗಿ ಬಿಡ್ಬೇಕಾಯ್ತು. ನಾನೇನ್ ಮಾಡಿದೆ, ಅವಾಯ್ಡ್ ಮಾಡ್ಕೊಂಡು ಸ್ವಲ್ಪ ನಾನು ಬೀಳ್ಲಿಲ್ಲ ಸದ್ಯಕ್ಕೆ, ಕಂಟ್ರೋಲ್ ಮಾಡ್ಕೊಂಡು ಹೋದೆ. ಅವಾಗ ನಿನ್ನ ದೇವ್ರೇ ಕಾಪಾಡ್ದ ಇದು ಈ ಗುಂಡಿ ಈ ನೋಡಿ ಸರ್ಕಾರದವರು ಇಲ್ಲಿ ನೋಡಿ, ನ್ಯಾಷನಲ್ ಹೈವೇ ಇದು, ಅಂಥದ್ರಲ್ಲಿ ಆ ಒಂದು ಗುಂಡಿ ಮುಚ್ಚಕ್ಕೆ ಹೇಗ್ತಿಲ್ಲ ಅವರು ಅನ್ಕೊಂಡು ಅಕ್ಕಪಕ್ಕದವರೆಲ್ಲ ಬೈದ್ರು. ಟ್ಯಾಕ್ಸ್ ಎಲ್ಲ ಕಟ್ತೀವಿ, ರೋಡ್ ಟ್ಯಾಕ್ಸ್ ಎಲ್ಲ ಕಟ್ತೀವಿ, ಬ ಗೌರ್ಮೆಂಟ್ ಸರ್ಕಾರದವರು ಬರೀ ಅದು ಇದು ಅಂದ್ಬಿಟ್ಟು ಇದು ಅನ್ಕೊಂಡು ಆ, ಇದು ಗ್ಯಾರಂಟಿಗಳು ಕೊಟ್ಬಿಟ್ಟು ಮ್- ಒಂದು ಗುಂಡಿ ಮುಚ್ಚಕ್ಕೆ ಏಕ್ತಿ ಇಲ್ಲ ಅವ್ರಿಗೆ. ಜನಗಳು ಆಕ್ಸಿಡೆಂಟ್ ಆಗಿ ಸಾಯ್ತಾ. ಇದು ನಾನು ಈಗ ಇಲ್ಲಿ ಆಲ್ರೆಡಿ ಮೂರ್ ಸರಿ ಆಗಿದೆ, ಅನುಭವ ಆಗಿದೆ. ನಾನು ಇಲ್ಲೇ ಇದೇ ರೋಡಲ್ಲಿ ಓಡಾಡ್ತಾ ಇರೋದು, ನಾ ಮೂರರಿಂದ ನಾಲ್ಕು ಬಾರಿ ಆಗೈತೆ. ನನ್ನ ಕಣ್ ಮಟ್ಟಿಗೆ ಇರೋದು ನಾಲ್ಕು ಬಾರಿ ಆಗೈತೆ ಆಕ್ಸಿಡೆಂಟ್. ಲೈಫ್ ಇಂಪಾರ್ಟೆಂಟ್ ಅಲ್ವಾ, ಮೇನ್ ಲೈಫು. ಹೌದು, ಇದು ಪಕ್ಕದಲ್ಲೇ ಡೀಸೆಲ್ ಟ್ಯಾಂಕು, ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ, I T C factory ಇದೆ. ಹಾ, ಫಾರೆಸ್ಟ್. ಏನಾರ ಅನಾಹುತ ಆಗಿ ಏನಾರ ಒಂದು ಚೂರು ಬೆಂಕಿ, ಹಾ ಬೆಂಕಿಯನ್ನ ಕತ್ಕೊಂಡಿದೆ, ಇಡೀ ನಮ್ಮ ಮೈಸೂರಿಗೆ ಕೆಟ್ಟ ಹೆಸರು ಬರ್ತಿತ್ತು. ಹಾ, ಮುಂದೆ ಆಪೋಸಿಟ್ ಗಾಡಿಗಳು ಬರ್ತಿತ್ತು, ಎಷ್ಟು ಜನ ಸಾಯ್ತಿದ್ರು. ಹೌದು, ಈಗ ಕ್ಲೀನ್ ಇಮಿಡಿಯೇಟ್ಲಿ ರೆಡಿ ಮಾಡ್ಬೇಕು ಇದನ್ನ. ಇಲ್ಲಾಂದ್ರೆ ದಿನ ದಿನ ಒಟ್ಟಿನಲ್ಲಿ ಇಲ್ಲಿ ಈ ಜಾಗದಲ್ಲಿ ಅಂತೂ ದಿನ ಆಕ್ಸಿಡೆಂಟ್ ಆಗೇ ಆಗೇ ಆಗುತ್ತೆ, ದಿನ ಜನಗಳು ಸಾಯ್ತಾ ಇರ್ತಾರೆ. ಮಾತ್ರ ಅನುಭವ ಆಗಿದೆ ನನಗೆ, ಆಗಿದೆಯಲ್ಲ. ಹೌದು, ನಾನು ಇದೇನಪ್ಪ ಇಲ್ಲಿ ಈಗ ಈಗ ಒಂದು ಮೊನ್ನೆ ದಿನ ಒಂದು ಆಕ್ಸಿಡೆಂಟ್ ಆಯ್ತು. ಹೌದು ಸರ್, ಇದು ಸ್ಪಾಟ್ ಆಕ್ಸಿಡೆಂಟ್ ಸ್ಪಾಟ್ ಇದು. ತುಂಬಾ ಒಂದು ಗುಂಡಿ ಹೋಗಿ ಎಷ್ಟು ಗುಂಡಿ ಆಗಿದೆ ನೋಡಿ ಇಲ್ಲಿ ಅಕ್ಕಪಕ್ಕದಲ್ಲಿ, ತುಂಬಾ ಡೇಂಜರು. ಆದ್ಮೇಲೆ ಬ್ಯಾರಿಕೇಟು ಆಗ್ತಾ ಇಲ್ಲ ಇಲ್ಲಿ, ಪೊಲೀಸ್ನವರು ಬ್ಯಾರಿಕೇಟು ಸುಧಾ ಆಗ್ತಾ ಇಲ್ಲ ಇಲ್ಲಿ. ಓಪನ್ ಬಿಟ್ಬಿಡ್ತಾರೆ, ಅವರು ಗೊತ್ತಾಗೋದಿಲ್ಲ. ಹೈವೇ ಸ್ಟ್ರೈಟ್ ಅಂಶು ಇಲ್ಲ ಏನಿಲ್ಲ, ಡೈರೆಕ್ಟ್ ಬರ್ತಾರೆ. ಬಂದದ್ದು ಸಡನ್ ಆಗಿ ಗುಂಡಿ ಮೇಲೆ ಬಿಟ್ಬಿಡ್ತಾರೆ. ಯಾರಾಗಬೇಕು ಹಿಂದ್ಗಡೆಯಿಂದ ಹೊಡ್ಸ್ಕ ಸಾಯ್ಬೇಕು. ಆ ಕಾರ್ ಅವರು ಬರ್ತಾರೆ, ಸಡನ್ ಆಗಿ ಹೋಗಿ ಬ್ರೇಕ್ ಹೊಡಿತಾರೆ, ಹಿಂದ್ಗಡೆ ಅವನು ಬಂದು ಗುದಿತಾನೆ. ಅದೇ ತರ ಆಗ್ತಾ ಇರೋದು ಇಲ್ಲಿ. ಈಗ ಮೊನ್ನೆ ದಿನನೂ ಒಂದು ಕಾರ್ ಆಕ್ಸಿಡೆಂಟ್ ಆಯ್ತು ಇಲ್ಲಿ.
ಸದ್ಯದ ಮಟ್ಟಿಗೆ ಯಾವುದೇ ಒಂದು ಅಪಾಯ ಇಲ್ಲ. ಈಗ ಕ್ರೇನ್ ಮುಖಾಂತರ ಯಾವ್ದು ಅಪ್ಸ್ಟ್ಯಾಂಡ್ ಆಗಿದೆ ಅದು ಟ್ಯಾಂಕರ್ಗಳನ್ನ ಮೇಲೆತ್ತೋ ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾ- ಈಗ ಡೀಸೆಲ್ ಎಲ್ಲ ಲೀಕೇಜ್ ಆಗ್ತಿದೆ, ಆದ್ದರಿಂದ ಲೀಕೇಜ್ ಸ್ಟಾಪ್ ಆಗಬೇಕು ಅಂತಂದರೆ ಆ ಕ್ರೇನ್ ಮುಖಾಂತರ ಅದನ್ನು ಸ್ಟ್ರೈಟ್ ಮಾಡಿ ನಿಲ್ಲಿಸ್ತೀವಿ. ಏನು ಅಪಾಯ ಏನಿಲ್ಲ. ಅದು ಟ್ವೆಂಟಿ ಟೂ ಕೆ ಎಲ್, ಅದು ಇಪ್ಪತ್ತೆರಡು ಸಾವಿರ ಲೀಟ್ರದ್ದು.
ಆ, ಎಲ್ಲ ಲೀಕೇಜ್ ಆಗ್ತಾ ಇದೆ. ಎಷ್ಟು ಲಾಸ್ ಆಗಿದೆ ಏನು ಅಂತ ಅಂದಾಜು ಗೊತ್ತಾಗ್ತಾ ಇಲ್ಲ. ಕತ್ಲೆ ಪ್ರಿಕಾಸ್ ಈಗ ನಮ್ದು ಗಾಡಿ ಇದೆ, ನಮ್ದು ವಾಟರ್ ಟೆಂಡರ್ ಇದೆ. ಅಲ್ಲಿ ಫೋಮು ಎಲ್ಲನೂ ಕೂಡ ಈಗ ನಾವು ಸ್ಪ್ರೇ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ, ಏನು ತೊಂದರೆ ಇಲ್ಲ. ಪೆಟ್ರೋಲ್ ಆಗಿದ್ರೆ ಇಮಿಡಿಯೇಟ್ ಆಗಿ ಅದು ಫ್ಲಾಶ್ ಫೈರ್ ಆಗೋ ಅಂತ ಹೋಯ್ತು. ಈಗ ವೆಹಿಕಲ್ ಎಲ್ಲ ಸ್ಟಾಪ್ ಮಾಡಕ್ಕೆ ಹೇಳ್ತಾ ಇದ್ದೀನಿ. ಈಗ ಪ್ರತಿಯೊಂದು ಒನ್ ವೇ ಮಾಡ್ಕೋತೀವಿ. ಝೋನ್ ಅಂತ ಏನಿಲ್ಲ, ಪ್ರಿಕಾಷನರಿ ಮೆಜರ್ಸ್ ನಿಯರೆಸ್ಟ್ ಒಂದು ಫಿಫ್ಟಿ ಮೀಟ್ರು ಆ ಕಡೆ ಸ್ವಲ್ಪ ಸೇಫ್ ಮಾರ್ಜಿನ್ ಇಟ್ಕೋತೀವಿ, ಒಂದು ಸಮಸ್ಯೆ ಇಲ್ಲ. ಮ್ಯಾನ್ ಪವರ್ ಎರಡು ವೆಹಿಕಲ್ ಇದೆ. ಎರಡು ವೆಹಿಕಲ್, ಒಂದು ಅಡ್ವಾನ್ಸ್ ವಾಟರ್ ಬೌಸರ್ ಅಂತ ಅಂದ್ಬಿಟ್ಟು ಅದು ನ್ಯೂ ಟೆಕ್ನಾಲಜಿ ಇರ್ತಕ್ಕಂಥದ್ದು, ಏಯ್ಟೀನ್ ತೌಸಂಡ್ ಲೀಟರ್ ಇರ್ತಕ್ಕಂಥ ವೆಹಿಕಲ್ ಅದು. ಅದರಲ್ಲಿ ಫೋಮು ಕೆಮಿಕಲು ಎಲ್ಲ ಇದೆ. ಅದರಿಂದ ಅದು ಈ ಸಫಿಷಿಯೆಂಟು. ನಾಲ್ಕು ವೆಹಿಕಲ್ಗೂ ಒಂದೇ ವೆಹಿಕಲ್ ಸಫಿಷಿಯೆಂಟ್ ಇದೆ. ಅದು ಈಕ್ವಲ್ ಟು ನಾರ್ಮಲ್ ವೆಹಿಕಲ್ಲು ನಾಲ್ಕು ವೆಹಿಕಲ್ದು ಇದು ಒಂದೇ ವೆಹಿಕಲ್ ಇದು. ಪೆಟ್ರೋಲು, ಡೀಸೆಲ್ಲು ಮತ್ತು ಗ್ಯಾಸ್ ಇದೆಯಲ್ಲ, ಹೋಲ್ಸ್ಕೊಂಡ್ರೆ ಡೀಸೆಲ್ಲು ಏನು ಡೇಂಜರ್ ಇಲ್ಲ, ಅಂದರೆ ಫ್ಲ್ಯಾಶ್ ಪಾಯಿಂಟ್ ಕಡಿಮೆ ಇದೆ. ಪೆಟ್ರೋಲು ಸ್ವಲ್ಪ ಅದಕ್ಕಿಂತ ಜಾಸ್ತಿ ಇದೆ, ಬೇಗ ಹತ್ಕೊಳ್ಳುತ್ತೆ. ಗ್ಯಾಸು ಇನ್ನೂ ಡೇಂಜರು. ಆದ್ರಿಂದ ಡೀಸೆಲ್ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ. ಅಲ್ಲಿ ಏನಾದರೂ ಬೆಂಕಿ ಹತ್ಕೊಳ್ದೇ ಇರೋ ಥರ ವಸ್ತುಗಳನ್ನ ನಾವು ಯಾವುದು ಕಾರ್ಡನಿಂಗ್ ಮಾಡಿದ್ದೀವಿ ಮತ್ತು ಫೋಮ್ ಸ್ಪ್ರೇ ಮಾಡಿದ್ದೀವಿ, ಏನು ಸಮಸ್ಯೆ ಇಲ್ಲ. ಏನು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ಕೊಡ್ತೀವಿ. ಈಗ ಕ್ರೇನ್ ಬರ್ತು ಅಂದರೆ ವಿತಿನ್ ಒನ್ ಅವರ್ಲೆಲ್ಲ ಕೆಲಸ ಆಗುತ್ತೆ, ಅಷ್ಟೇ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.